ಗುಜರಾತದೊಳಗ ಒಬ್ಬ ವ್ಯಕ್ತಿ ಆಗಿ ಹೋದ. ಅವನ ಹೆಸರು ವರ್ಗೀಸ್ ಕುರಿಯನ್ ಅಂತ ನೀವೆಲ್ಲ ಕೇಳಿರ್ಬೇಕು ಈ ಹೆಸರು. ಅವನಿಗೆ ಒಂದು ಮೀಟಿಂಗ್ನೊಳಗೆ ಇಂಗ್ಲೆಂಡಿನವರು ನಿಮ್ಮ ಭಾರತದ ಹಾಲಂದ್ರೆ ಗಟಾರ್ ನೀರ ಅಂತ ಒಂದು ಶಬ್ದ ಅಂದ್ರು. ನಿಮ್ಮ ಭಾರತದ ಹಾಲಂದ್ರ ಗಟಾರ್ ನೀರ್ ಇದ್ದಂಗ ಒಂದ ಶಬ್ದಕ್ಕ ವರ್ಗೀಸ್ ಕುರಿಯನ್ನ ಗುಜರಾತಕ್ಕೆ ಬಂದು ಒಂದು ಸಣ್ಣ ಹಳ್ಳಿ, ಆ ಹಳ್ಳಿಯಲ್ಲಿ ಒಂದು ಅಮೂಲ್ ಡೈರಿ ತಯಾರು ಶುರು ಮಾಡ್ದ. ಅಮೂಲ್ ಡೈರಿ ಶುರು ಮಾಡಿ ಅವ ಶುರು ಮಾಡಿದಾಗ ಪ್ರತಿನಿತ್ಯ ಬರೀ 250 ಲೀಟರ್ ಬರ್ತಿತ್ತು. ಇವತ್ತು ಅಮೂಲ್ ಡೈರಿಗೆ ಪ್ರತಿನಿತ್ಯ 1 ಕೋಟಿ ಲೀಟರ್ ಹಾಲು ಬರುವಂಗ ಮಾಡ್ದ ವರ್ಗೀಸ್ ಕುರಿಯನ್. ಅವನಿಗೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು. ಅವ ಹೇಳ್ತಿದ್ದ ರೈತರಿಗೆಲ್ಲ, ನೋಡು, ನೀನು ಸುಮ್ಮನೆ ಆಕಳ ಮುಂದೆ ಒಂದಿಷ್ಟು ನೀರು ಹಾಕಿಬಿಟ್ರೆ ನೀರು ಕುಡಿಸು, 1 ಲೀಟರ್ ಹಾಲು ಕೊಡ್ತೈತಿ. ಅದ್ರ ಮುಂದೆ ಒಂದಿಷ್ಟು ಹಸಿರು ಹುಲ್ಲು ಹಾಕು, ಮತ್ತೊಂದು ಲೀಟರ್ ಕೊಡ್ತೈತಿ. ಅದ್ರ ಮುಂದೆ ಒಂದಿಷ್ಟು ಕಾಳು ಚೆಲ್ಲು, ಮತ್ತೊಂದು ಲೀಟರ್ ಕೊಡ್ತೈತಿ. ಅದ್ರ ಮುಂದೆ ಒಂದಿಷ್ಟು ಅದ್ರ ಮ್ಯಾಲ ಪ್ರೀತಿಯಿಂದ ಕೈ ಆಡಿಸು, ಮತ್ತೊಂದು ಲೀಟರ್ ಕೊಡ್ತೈತಿ. ಅದಕ್ಕೆ ಮ್ಯಾಲ ಸ್ವಲ್ಪ ನೆರಳು ಮಾಡು, ಮತ್ತೊಂದು ಲೀಟರ್. 5 ಲೀಟರ್ ಹಾಲು ಬೆಳಿಗ್ಗೆ, 5 ಲೀಟರ್ ಸಾಯಂಕಾಲ ಕೊಡ್ತೈತಿ. 5 ಲೀಟರ್ ಬೆಳಿಗ್ಗೆ ಕೊಟ್ಟಿದ್ದು ನೀ ಬೆಳಿಗ್ಗೆ ನನಗೆ ಕೊಡು, 5 ಲೀಟರ್ ನೀವು ಮನ್ಯಾಗ ಉಂಡ್ರಿ. 5 ಲೀಟರ್ ನನಗೆ ಕೊಟ್ಟೆ ಅಂದ್ರೆ ನೀನು ಶ್ರೀಮಂತ, ನಾನು ಶ್ರೀಮಂತ, ದೇಶವೇ ಶ್ರೀಮಂತ. ಇದು ವರ್ಗೀಸ್ ಕುರಿಯನ್. ಇವತ್ತು ಭಾರತ ಹಾಲು ಉತ್ಪಾದನೆಯಲ್ಲಿ ಇಡೀ ಜಗತ್ತಿನೊಳಗ ಮುಂದೈತಿ. It is because of Verghese Kurien. ಅವನಿಗೆ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು. ಅಸ್ಸಾಮದೊಳಗೊಬ್ಬ ವ್ಯಕ್ತಿ ಅದಾನ. ಈ ಬ್ರಹ್ಮಪುತ್ರ ನದಿ ಹರಿತೈತಿ. ಆ ಬ್ರಹ್ಮಪುತ್ರ ನದಿ ಪ್ರವಾಹ ಬಂತಂದ್ರೆ ಭಯಂಕರ ಬರ್ತಿರ್ತೈತಿ ಅದು. ಅದು ಹರಿದೆಲ್ಲ ಭೂಮಿ ಹಾಳಾಗಿತ್ತು. ಅಲ್ಲೊಬ್ಬ ಜಾವೇದ್ ಪಾಯಾಂಗ್ ಅಂತ ಹೇಳಿ ಒಬ್ಬ ಮನುಷ್ಯ ಒಂದು, ಎರಡು, ಮೂರಲ್ಲ, 1300 ಎಕರೆ ಜಮೀನಿನಲ್ಲಿ ಗಿಡಗಳನ್ನು ಹಚ್ಚಿದ. ಅವನಿಗೆ ಫಾರೆಸ್ಟ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ಅವನಿಗೆ, ಜಾವೇದ್ ಪಾಯಾಂಗ್. ಏನು ಬದುಕಿದ್ರ ಜನ. ಬಿಹಾರದೊಳಗೊಬ್ಬ ದಶರಥ ಮಾಂಜಿ ಅಂತದಾನ. ಅವ ತೀರ್ಕೊಂಡ ದಶರಥ ಮಾಂಜಿ. ಅವನು ಒಂದು ಪುಟ್ಟ ಹಳ್ಳಿ, ಪುಟ್ಟ ಹಳ್ಳಿಯ ಮಗ್ಗಲು ಒಂದು ಬೆಟ್ಟ, ಆ ಬೆಟ್ಟದ ಆ ಕಡೆ ಪಟ್ಟಣ. ಬೆಟ್ಟದಿಂದ ಹೋದ್ರೆ ಬೆಟ್ಟದೊಳಗೆ ದಾರಿ ಆದ್ರ ಆ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಬರೀ ಅರ್ಧ ಕಿಲೋಮೀಟರ್, 1 ಕಿಲೋಮೀಟರ್. ಯಾರಾದ್ರೂ ದವಾಖಾನೆಗೆ ತೋರಿಸ್ಬೇಕಂದ್ರೆ 80 ಕಿಲೋಮೀಟರ್ ಸುತ್ತಿ ಆ ಹಳ್ಳಿಗೆ ಬರಬೇಕು. ಗುಡ್ಡದೊಳಗೆ ದಾರಿ ಆದ್ರೆ ಒಂದೇ ಕಿಲೋಮೀಟರ್ನೊಳಗೆ ಮುಟ್ತಾರೆ. ಒಂದು ದಿವಸ ದವಾಖಾನೆಗೆ ಹೋಗುವಾಗ ದಾರಿಯಲ್ಲಿ ಆತನ ಹೆಂಡತಿ ತೀರ್ಕೊಂಡ್ಲು. ದಶರಥ ಮಾಂಜಿ ಅಂತಾನ, ನನ್ನ ಹೆಂಡತಿ ತೀರ್ಕೊಂಡ್ಲು, ನಮ್ಮೂರಿನ ಹಲವು ತಾಯಂದಿರ ಪರಿಸ್ಥಿತಿ ಏನು, ಮಕ್ಕಳ ಪರಿಸ್ಥಿತಿ ಏನು? ಸರ್ಕಾರಕ್ಕೆ ಪತ್ರ ಬರೆದ, ಸ್ವತಃ ಇಲ್ಲಿ ದಾರಿ ಮಾಡ್ರಿ ಅಂತ ಆ ಹಳ್ಳಿಯಿಂದ ದಿಲ್ಲಿಯವರೆಗೆ ಪಾದಯಾತ್ರೆ ಮಾಡ್ದ, ಯಾರೂ ಕೇಳಿಲ್ಲ. ಕೊನೆಗೆ ದಶರಥ ಮಾಂಜಿ ಒಂದು ಸುತ್ತಿಗೆ ತಗೊಂಡು ತಾನೇ ಸ್ವತಃ ನಿಂತು 1 ಕಿಲೋಮೀಟರ್ ಗುಡ್ಡ ಕಡ್ದು ರಸ್ತೆ ಮಾಡ್ದ. ಅವನಿಗೆ ಮೌಂಟನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರ ಅವನಿಗೆ, ದಶರಥ ಮಾಂಜಿ.
ಏನು ಜನ ಬದುಕ್ಯಾರ, ಎಂಥ ಜೀವನ ಕಟ್ಟ್ಯಾರ. ಇನ್ನೊಬ್ಬ ನಮ್ಮ ಮಧ್ಯದೊಳಗ ನಾವು ನೋಡಿದ ವ್ಯಕ್ತಿ, ಈ ದೇಶದ ಶಕ್ತಿ ಕ್ಷಿಪಣಿಗಳನ್ನು ಹಾರಿಸಿ ತೋರಿಸಿದ. ಪೋಖ್ರಾನೆಲ್ಲ ಮಾಡಿದ್ರಲ್ಲ, ಮಿಸೈಲ್ಗಳನ್ನು ಹಾರಿಸಿ ತೋರಿಸಿದ್ದಕ್ಕಾಗಿ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೆದ್ರು ಅಬ್ದುಲ್ ಕಲಾಂ ರಾಷ್ಟ್ರಪತಿ ಅವರಿಗೆ. Missile man of India, milk man of India, mountain man of India, forest man of India, missile man of India. ನಾವು ಮೊಬೈಲ್ ಮ್ಯಾನ್ ಆಫ್ ಇಂಡಿಯಾ ಅಷ್ಟೆ. ಕೈಯಾಗ ಮೊಬೈಲ್ ಬಿಟ್ಟರೆ ಮತ್ತೇನೂ ಇರುವುದಿಲ್ಲ. ಏನು ನೀವು ಭಾರತದ ರಾಷ್ಟ್ರ ಚಿಹ್ನೆ ನೋಡ್ರಿ, ಪ್ರಾಣಿ ಚಿಹ್ನ ಇಟ್ಕೊಂಡಾರ, ಚಿತ್ರ ಹಾಕ್ಯಾರ. ನೀವು ಎಷ್ಟೋ ಬ್ಯಾಂಕಿನ ಚಿತ್ರಗಳನ್ನು ನೋಡ್ರಿ, ನಾಯಿಗೆ ಚಿತ್ರ ಸಿಂಬಲ್ ಹಾಕೊಂಡಾರ, ಮನುಷ್ಯನ ಚಿತ್ರ ನಾಯಿದ್ ಹಾಕೊಂಡಾರ. ಅಷ್ಟು ವಿಶ್ವಾಸ ನಮಗಿಲ್ಲ. ಮನುಷ್ಯನ ಚಿತ್ರ ಹಾಕೊಂಡು ಯಾವ್ದಾರ ಬ್ಯಾಂಕ್ ಆಗಿ ಹಿಂಗ ಅದಾವನ್? ಮನುಷ್ಯನ ಚಿತ್ರ ಎಲ್ಲಿ ಇಲ್ಲ, ಬರೀ ಅಲ್ಲೇ. ಎಲ್ಲಿ? ಮಹಿಳಾ ಮತ್ತು ಪುರುಷ ಗೊತ್ತಿಲ್ಲ ನಿಮ್ಗೆ? ಅಷ್ಟೇ ನಿಮ್ಮ ಚಿತ್ರ ನೀಡಿ ನೀವು ಹೋಗ್ಬಿಡ್ಬೇಕು ಅಷ್ಟೇ, ಅಷ್ಟಕ್ಕೆ ಯೋಗ್ಯ ನೀವು ಅಂತ. ಪುರುಷ ಮತ್ತು ಮಹಿಳಾ ಅಲ್ಲೇ ನಿಮ್ಮ ಚಿತ್ರ ನೀವು ನೋಡೋದು. ಏನು ಬದುಕ್ಯಾರಪ್ಪ ಜನ, ಎಷ್ಟು ಅದ್ಭುತವಾದ ಜಗತ್ತನ್ನು ಅವ್ರು ಕಟ್ಟಿದ್ರು, ನೋಡಿದ್ರು. ನಮ್ಮ ಜಗತ್ತು ಎಷ್ಟು ಸಣ್ಣದು. ನಮ್ಮ ಜಗತ್ತಿಷ್ಟ ಒಂದು 30-40 ಸೈಟ, ಅದ್ರಾಗ ಒಂದು ಸಾಲ ಮಾಡಿ ಕಟ್ಟಿದ ಮನಿ, ಅದ್ರಾಗ ಮುಂದೊಂದು ಟಿವಿ ರೂಮ, ಆ ಟಿವಿ ಮ್ಯಾಲೊಂದು ಅವ್ರದ್ದು ಫೋಟೋ, ಅವ್ರದ್ದು ಅವ್ರ ಮನ್ಯಾನವ್ರ ಫೋಟೋ, ಮತ್ತು ಅವ್ರ ಮನ್ಯಾಗ ಅವ ಹೆಗಲ ಮ್ಯಾಲ ಕೈ ಹಾಕಿ ಫೋಟೋ ತೆಗೆಸ್ಕೊಂಡು ಕಳಿಸಿರ್ತಾನೆ ಅವ್ರ ಫ್ರೆಂಡ್ಸಿಗೆ, ಹೆಂಗೆ ಹುಲಿ ಮೇಲೆ ಕೈ ಹಾಕಿ ನಿಂತೀನಿ ನೋಡಂತ. ಫೋಟೋದಾಗ ಅಟ್ಟ ಹುಲಿ, ಆಮೇಲೆ ಉಳಿದ ಟೈಮ್ನಾಗ ಬರೀ ಇಲಿ. ಏನು ನಮ್ಮ ಜಗತ್ತ, ಏನು ನಮ್ಮ ಜಗತ್ತ, ನಮ್ಮದಿಷ್ಟೇ ಜಗತ್ತು, ಅವ್ರಿಗೆ ಎಷ್ಟು ದೊಡ್ಡ ಜಗತ್ತು. ಅವರು ಬದುಕಿದ ರೀತಿ ಭಾವನೆಗಳು ಹೆಂಗ, ನಾವು ಬದುಕಿದ ರೀತಿ ಭಾವನೆಗಳು ಹೆಂಗ. ಈ ದೇಶ ಅಪ್ರತಿಮ ಧೀಮಂತ ವ್ಯಕ್ತಿಗಳನ್ನು ಕಂಡಿತು ಈ ದೇಶ. ಒಬ್ಬ ಭಗತ್ ಸಿಂಗ್ ಅಂತ ಇದ್ದ. ಭಗತ್ ಸಿಂಗ್, ಭಗತ್ ಸಿಂಗನಿಗೆ 22-23 ವರ್ಷಕ್ಕ ಗಲ್ಲಿಗೇರಿಸುವ ಪ್ರಸಂಗ ನಡೀತು. ಅವನಿಗೆ ಲಾಹೋರದೊಳಗ ಗಲ್ಲಿಗೇರಿಸ್ಲಿಕ್ಕೆ ಕರ್ಕೊಂಡು ಹೊಂಟಿದ್ರು ಭಗತ್ ಸಿಂಗನಿಗೆ. ಭಗತ್ ಸಿಂಗ್ ಗಲ್ಲಿಗೇರ್ಲಿಕ್ಕೆ ಹೋಗುವಾಗ ಅವ ನಗುತ್ತಿದ್ದ, ಆದ್ರೆ ಜೈಲರ್ ಇದ್ನಲ್ಲ ಅವ, ಅವನ ಮೈ ಬೇವಾಕತ್ತಿತ್ತು. ಅವ ಕೇಳ್ದ, ನೀ ಗಲ್ಲಿಗೇರಕ್ ಹೊಂಟಿಯಲ್ಲೋ, ಎಷ್ಟು ಖುಷಿಯಾಗಿದೆಯಲ್ಲ. You are fortunate to be here. ನೀನು ಬಹಳ ಪುಣ್ಯ ಮಾಡಿ, ಯಾಕಂದ್ರ ಭಾರತದ ಪೆಟ್ರಿಯಾಟ್ಸ್, ಭಾರತದ ದೇಶಭಕ್ತರು ಸಾವನ್ನ ಹೆಂಗ ಪ್ರೀತಿಯಿಂದ ಮಾತೃಭೂಮಿಗಾಗಿ ಅಪ್ಕೊಳ್ತಾರಂತ ಹೋಗುವ ದೃಶ್ಯ ನೋಡ್ಲಿಕ್ಕೆ ನಿನ್ನ ಕಣ್ಣು ಕಾಣ್ತೈತಲ್ಲ, ಅದಕ್ಕೆ ನೀ ಬಹಳ ಪುಣ್ಯ ಮಾಡಿ ಹೋಗಿ, ಇಂಥವ್ರು ಸಿಗ್ತಾರ ನಿನಗೆ. ಹೋಗಾಗ ಭಗತ್ ಸಿಂಗನ್ನ ಗಲ್ಲಿಗೇರ್ಸಕ್ ಕರ್ಕೊಂಡು ಹೊಂಟಾರ. ಭಗತ್ ಸಿಂಗನ ತಾಯಿ ವಿದ್ಯಾವತಿ ಬರ್ತಾಳ. ವಿದ್ಯಾವತಿ ಬಂದು ಮಗನ ನೋಡ್ತಾಳ. ತಾಯಿಗೆ ಕಣ್ಣಾಗ ನೀರು ನಿಲ್ಲೋದಿಲ್ಲ, ದಳ ದಳ ಕಣ್ಣೀರು ಸುರಿತಿರ್ತೈತಿ. ಯಾವ ತಾಯಿಗಾಗೋದಿಲ್ಲ ಹೇಳ್ರಿ? ಯಾವ ಸಂದರ್ಭದಲ್ಲಿ ಮಗ ಹಸೆಮಣಿಯನ್ನೇರಬೇಕಾಗಿತ್ತೋ ಆ ಸಂದರ್ಭದಲ್ಲಿ ದೇಶಕ್ಕಾಗಿ ಗಲ್ಲಿಗೆ ಎರಸಕತ್ರಲ್ಲ. ತಾಯಿ ಕಣ್ಣಾಗ ನೀರು ಬಂದು ನಿಂತಿದ್ಲು, ತಾಯಿ ಅಳ್ಕೊಂತ ನಿಂತಿದ್ಲು. ಮಗ ತಾಯಿ ಹತ್ರ ಬಂದು ಕಣ್ಣೀರು ಒರೆಸ್ತಾನ. ಯಾವಾಗಿದು? ಗಲ್ಲಿಗೆ ಹೋಗಾಗ. ಕಣ್ಣೀರು ಒರೆಸಿ ತಾಯಿಗಂತಾನ, ಯವ್ವ ನಿನ್ನ ಕಣ್ಣಾಗ ನೀರ? ವಿದ್ಯಾವತಿಗಂತಾನ, ಯವ್ವ ನಿನ್ನ ಕಣ್ಣಾಗ ನೀರ? ಭಾರತದ ಯಾವ ಮಗನ ತಾಯಿಯಾದರೂ ಅಳಲಿ, ಆದ್ರೆ ಭಗತ್ ಸಿಂಗನ ತಾಯಿ ವಿದ್ಯಾವತಿಯ ಕಣ್ಣಾಗ ನೀರ್ಯಾಕ? ಅವಾಗ ವಿದ್ಯಾವತಿ ಅಂತಾಳ, ಮಗ ಭಗತ್ತ, ಇದು ದುಃಖದ ಕಣ್ಣೀರಲ್ಲೋ, ಇದು ನನ್ನ ಗರ್ಭದ ಮೇಲೆ ಸಿಟ್ಟಾಗಿ ನೋವಾಗಿ ಬಂದೈತೋ ದುಃಖ ನನಗ. ಯಾಕಂದ್ರೆ ನನ್ನ ಗರ್ಭಕ್ಕೆ ದೇವರು ಭಗತ್ ಸಿಂಗನಂತ ಒಬ್ಬನೇ ಮಗನಿಗೆ ಜನ್ಮ ಕೊಡುವ ಸಾಮರ್ಥ್ಯ ಕೊಟ್ಟ. ಅಕಸ್ಮಾತ್ ನನ್ನ ಗರ್ಭಕ್ಕೆ 10 ಮಂದಿ ಮಕ್ಕಳಿಗೆ ಜನ್ಮ ಕೊಡುವ ಸಾಮರ್ಥ್ಯ ದೇವರು ಕೊಟ್ಟಿದ್ರ ಆ 10 ಮಂದಿಗೆ ನಿನ್ನಂಗ ದೇಶ ಸೇವಾ ಮಾಡ್ಲಿಕ್ಕೆ ಕಳಿಸ್ತಿದ್ನೋ ನಾನು. ಇದು ವಿದ್ಯಾವತಿ. ಅವಾಗ ಭಗತ್ ಸಿಂಗ್ ಅಂತಾನ, ಯವ್ವ, ನಿನ್ನ ಅದ್ಭುತವಾದ ಈ ಮಾತು ಕೇಳಿದ್ರೆ ನನಗನಿಸ್ತೈತಲ್ಲ, ಯಾವ ಯಾವ ಮನೆಗಳಲ್ಲಿ ವಿದ್ಯಾವತಿ ಅಂತ ತಾಯಿ ಇರ್ತಾಳ, ಯಾವ ಯಾವ ಮನೆಗಳಲ್ಲಿ ವಿದ್ಯಾವತಿ ಅಂತ ತಾಯಿ ಇರ್ತಾಳ, ಅಂಥ ಮನೆಗಳ, ಭಾರತದ ಮನೆಗಳಲ್ಲೆಲ್ಲ ಭಗತ್ ಸಿಂಗನಂತ ಮಕ್ಕಳೇ ಹುಟ್ಟುತ್ತಾರ. ಇದು ಭಾರತೀಯರ ಪ್ರತಿಮ ಪ್ರೇಮ, ಇದು ಮಾತೃಭೂಮಿ. ಏನ ಮಗ, ಏನ ತಾಯಿ, ಎಂಥ ಅದ್ಭುತ ಬದುಕ ಕಟ್ಟಿದ್ರವರು. ದೇಶಕ್ಕಾಗಿ ಈ ಬದುಕನ್ನು ಅರ್ಪಿಸುವುದು, ಬದುಕು ಕೊಟ್ಟ ದೇವನಿಗಾಗಿ ಅರ್ಪಿಸುವುದು, ನಿಸರ್ಗಕ್ಕಾಗಿ ಅರ್ಪಿಸುವುದು, ಈ ನಿಸರ್ಗವೇ ದೇವನೆಂದು ತಿಳಿದು ಪೂಜಿಸುವುದು, ಇದು ದಿವ್ಯಾರಾಧನೆ, ಇದು ವೈಶ್ವಿಕ ಆರಾಧನೆ. ಇದು ಹೀಗೆ ದೇವನ ಆರಾಧನೆ ಮಾಡಬೇಕಲ್ಲ. ನಾವು ಪೂಜಿಸುವುದಲ್ಲ, ನಾವು ಬರೇ ಕೇಳೋರಾದೀವಿ ಅಷ್ಟೇ. ನಾವು ನಮ್ಮ ಪೂಜೆಯೇ ಬೇರೆ. ನಾವು ದೇವನ ಹತ್ತಿರ ಕೇಳುವ ಭಿಕ್ಷುಕರಾದೆವೇ ಹೊರತು ದೇವನನ್ನು ಆರಾಧಿಸುವ ಅವನ ಕಲ್ಪನೆಯ ಪರಿ ನಮಗೆ ಬರಲಿಲ್ಲ ಅಷ್ಟೆ. ನಮಗಿಂತ ಭಿಕ್ಷುಕರು ಭಾಳ ಚಲೋ ಇರ್ತಾರ, ಅವ್ರು ಇನ್ನೂ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾರ ಅವ್ರು.
ಒಬ್ಬ ಅಕ್ಕಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಕಂಡಂತ ಒಬ್ಬ ಭಿಕ್ಷುಕ. ಅವನಿಗೊಬ್ಬ ಮನುಷ್ಯ ಕೇಳಿದ್ನಂತಲ್ಲೋ, ಈ ನೀನು ಖಾಯಮಲ್ಲಿ ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ನಾಗ ಇರ್ತಿದ್ದಿ, ಈಗ ಯಾಕ ಒಂದು ತಿಂಗಳಿಂದ ಅಕ್ಕಲಕೋಟೆ ಬಸ್ ಸ್ಟ್ಯಾಂಡ್ನಾಗ ಕಾಣಕತ್ತಿ? ಇಲ್ಲ, ನನ್ನ ಮಗಳಿಗೆ ಮದುವೆ ಆದ್ಮೇಲೆ ನಮ್ಮ ಮಳ್ಯಾಗ ವರದಕ್ಷಿಣೆ ಕೊಟ್ಟೇನ್ರಿ ಸೊಲ್ಲಾಪುರ ಬಸ್ ಸ್ಟ್ಯಾಂಡ್ ಅಂದಂತ. ನಾವು ಬರೇ ಭಿಕ್ಷೆ ಬೇಡದ್ವಿ. ಒಬ್ಬ ಗುಡಿ ಮುಂದೆ ಕುಂತು ಭಿಕ್ಷಾ ಕೇಳ್ತಿದ್ದಂತ, 10 ರೂಪಾಯಿ ಕೊಡ್ರಿ ಅಂದ. ಅವ್ರಂದ್ರು, ಅಲ್ಲೋ ಭಿಕ್ಷುಕಾಗಿ ನಾವು ಕೊಟ್ಟಷ್ಟು ತಗೋಬೇಕು, 10 ರೂಪಾಯಿ ಯಾಕೆ ಡಿಮ್ಯಾಂಡ್ ಮಾಡ್ತೀವಿ? ಇಲ್ಲ, 10 ರೂಪಾಯಿ ಕೊಡ್ರಿ. ಎದಕ್ಕೆ? ಇಲ್ಲ, ನಾವು ಮೊಬೈಲ್ ರೀಚಾರ್ಜ್ ಮಾಡಿಸ್ಬೇಕಾಗೈತ್ರಿ. ಅಲ್ಲ, ಭಿಕ್ಷುಕಾಗಿ ಮೊಬೈಲ್ ರೀಚಾರ್ಜ್ ಮಾಡಿಸ್ತೀಯ? ಇಲ್ರಿ, ಮೊಬೈಲ್ ರೀಚಾರ್ಜ್ ಮಾಡಿಸ್ಬೇಕು, I have fallen in a love, ನಾನೊಂದು ಹುಡುಗಿಯನ್ನು ಪ್ರೇಮ ಮಾಡೀನಿ ಅಂತ. ಅಲ್ಲ, ಭಿಕ್ಷುಕಾಗಿ ಒಂದು ಹುಡುಗಿಯನ್ನು ಪ್ರೇಮ ಮಾಡಿಯಾ ಅಂದ್ರ ಅವ್ರು. ಇಲ್ರಿ, ನಾ ಭಿಕ್ಷುಕಾಗಿ ಹುಡುಗಿಯನ್ನು ಪ್ರೇಮ ಮಾಡಿಲ್ಲ, ಹುಡುಗಿಗೆ ಪ್ರೇಮ ಮಾಡಿದ ಮೇಲೆ ಭಿಕ್ಷುಕಾಗಿ ನಾನು. ಆಕೆಗೆ ಪ್ರೀತಿಸಿದ ಮೇಲೆ ಭಿಕ್ಷುಕಾಗೀನಿ, ಮತ್ತು ಅವ್ರು ನನಗೆ ಭಿಕ್ಷೆ ಬೇಡುವಂಗೆ ಮಾಡ್ಯಾರ, ಅವರೇ ಮಾಡಿದ್ದಿದ್ದು, ಅವ್ರ ಕೃಪಾದಿಂದ ಆಗಿದ್ದಿದ್ದು. ನಮಗ ಬರೀ ಅದನ್ನ ದಿಲ್ ಕೊಡ್ತೀವಿ ಅಂತ ಹೇಳಿ ಬರೇ ಬಿಲ್ಲ ಕೊಡ್ಸಿದ್ರ ಹೊರತು ಏನು ಭಿಕ್ಷೆ ಬೇಡ್ಸಕ್ ಹಚ್ಚಿದ್ರ ನಮಗ? ಏನು ದೇವ್ರ ಹತ್ರ ಹೋದ್ರು ಗುಡಿ ಮುಂದೆ ಕೇಳಿ, ಹನುಮಂತ ದೇವ್ರ ಗುಡಿಗೆ ಹೋಗಿ ಅವ ನಾಗಪ್ಪನ ಕಟ್ಟೆ ಅಂತ ಇರ್ತಾವ ಗೊತ್ತದಲ್ಲ ನಿಮ್ಮ ಕಡೆ, ಹಾಲು ಎರಿತಾರಲ್ಲ, ನಾಗಪ್ಪನ ಕಟ್ಟಿರೋದಿಲ್ಲ. ಅವ ನಾಗಪ್ಪ ಕೇಳದ್ನಂತ ಹನುಮಂತಿಗೆ, ಏನ್ ನಡ್ಕೊಂತಾರೋ ನಿನಗ ಮಂದಿ, ಏನ್ ನನಗೆ ಒಂದು ವರ್ಷಕ್ಕೊಮ್ಮೆ ಬರ್ತಾರ ನೋಡಪ್ಪ, ಅದು ಬಂದ್ರಂದ್ರ ತಲೆ ಮೇಲೆ ಹಾರಿ ಹರಿದು ಹೋದ್ರಂದ್ರ ನಮ್ಮ ಕಡೆ ಹೊಳ್ಳಿ ಸಹಿತ ನೋಡುದಿಲ್ಲ, ನಿನ್ನ ಮಗ್ಲ ಕುಂತಿರ್ತೀನಿ ನಾನು. ನಿನಗೇನು ಶನಿವಾರ ಬರೋರು ಯಾರು, ಮತ್ತೆ ತಿಳಿದಾಗ ಬರೋರು ಯಾರು, ಬೇಕು ಬೇಕಂದಾಗ ಬರೋರು ಯಾರು, ಏನು ನಿಂದು, ಏನ್ ಜನ ಬರ್ತಾರೆ ನಿನ್ನ ಗುಡಿ ಹತ್ರ? ಅವಾಗ ಮಾರುತಿ ಅಂದ, ಅವ್ರೇನ್ ನನ್ನ ಸಲುವಾಗಿ ಬಂದವರಲ್ಲ, ತಮ್ಮ ಸಲುವಾಗಿ ಬಂದವರು. ಅಲ್ಲ, ತಮ್ಮ ಸಲುವಾಗಿ ಅಂದ್ರೆ ಏನು? ಇಲ್ಲ, ಅವ್ರ ಕೈಯಾಗ ಒಂದು ಲಿಸ್ಟ್ ಹಿಡ್ಕೊಂಡು ಬಂದಿರ್ತಾರ ಅವ್ರು. ಆ ಲಿಸ್ಟಿನ ಸಲುವಾಗಿ ಬಂದ ಮಂದಿ ಅದು, ನನ್ನ ಮೇಲೆ ಪ್ರೀತಿದ್ದು ಬಂದವರಲ್ಲ. ಅವ ನಾಗಪ್ಪ ಕೇಳ್ದಲ್ಲ, ಲಿಸ್ಟ್ನಾಗ ಏನಾರ ಬರ್ಕೊಂಡು ಬಂದಿರ್ತಾರ ಅವ್ರು. ಅವು ಏನು ಬರ್ಕೊಂಡ್ ಬಂದಿರ್ತಾವ, ಏನು ಖಾಯಂ ಹಂಗ ಬರ್ಕೊಂಡ್ ಬಂದಿರ್ತಾವ. ಅದಕ್ಕೆ ಅವ್ರ ಕಡೆ ನೋಡಲ್ಲ, ಅದಕ್ಕೆ ಮುಖ ಈ ಕಡೆ ತಿರುಗಿಸ್ಕೊಂಡು ಕುಂತೀನಿ ನಾನು. ನೀವು ಹೋದಾಗ ಒಬ್ಬನಾರ ಹನುಮಂತ ನಿಮ್ಮ ಕಡೆ ತಿರುಗಿ ನೋಡ್ಯಾನ? ಅವನಿಗೆ ಗೊತ್ತಿದ್ರ ಲಿಸ್ಟ್ ಬರೇ ಖಾಯಂ ಹೆಂಗ ಇರ್ತೈತೆ ಅಂತ. ಅವ ಈ ಕಡೆ, ನೀವು ಸುಮ್ಮನೆ ಹೋಗೋದು, ಎಣ್ಣೆ ಹಾಕೋದು ಬರೋದು, ಎಣ್ಣೆ ಹಾಕೋದು ಬರೋದು ಅಷ್ಟೆ. ಅವನಿಗೆ ಗೊತ್ತೈತಿ ಇವು ಭಿಕ್ಷುಕರದಾವ ಅಂತ ತಿಳ್ಕೊಂಡು. ಹೇಗೆ ದೇವನ ದಿವ್ಯ ಆರಾಧನೆಯನ್ನು ಮಾಡುವುದು ಹೇಳಿ? ದೇವನನ್ನ ಬರೇ ಬೇಡುವುದಲ್ಲ, ಗುಡಿಗೆ ಎದಕ್ಕೆ ಹೋಗಬೇಕಂದ್ರ ದೇವನನ್ನ ಬೇಡುವುದಕ್ಕಾಗಿ ಅಲ್ಲ. ದೇವನೇ, ಎಷ್ಟೋ ಮಂದಿ ಕಣ್ಣಿಲ್ಲದ ಜನ, ಕಾಲಿಲ್ಲದ ಜನ, ಅನ್ನವಿಲ್ಲದೆ ರಸ್ತೆಯಲ್ಲಿ ರೋಗಿಗಳು, ತಂದೆಗಳಿಲ್ಲ, ತಾಯಿಗಳಿಲ್ಲ, ಅವರ ಮಧ್ಯದೊಳಗೆ ನನಗೊಂದು ಸುಂದರವಾದ ಜೀವನ ಕೊಟ್ಟಿಯಲ್ಲಪ್ಪ, ಇದು ಕೊಟ್ಟಿದ್ದಕ್ಕೆ ನಿನಗೊಂದು ಧನ್ಯವಾದ ಹೇಳಾಕ ಬರಬೇಕೆ ಹೊರತು ಕೇಳಾಕಲ್ಲ ದೇವನಿಗೆ. ಇದು ಆರಾಧನೆ. ಇದು ಹೀಗೆ ದೇವನನ್ನ ಆರಾಧಿಸಿದರು, ಅನುಭವಿಸಿದರು, ಅವರೆಲ್ಲ ದಿವ್ಯತೆಯನ್ನು ಕಂಡ್ರು ಈ ಜಗತ್ತಿನೊಳಗೆ. ಏನು ಬಸವಣ್ಣ, ನಾವು ಕೇವಲ ದೇವನನ್ನ ಗರ್ಭಗುಡಿಯಲ್ಲಿ ಬಂಧಿಸಿ ಇಟ್ಟಿವಷ್ಟೇ. ದೇವನು ಗರ್ಭಗುಡಿಗಷ್ಟೇ ಬಂಧಿಸಲಿಕ್ಕೆ ಸಾಧ್ಯತೆ ಏನು? ಶರಣರು ನೋಡಿರೋ ದೃಷ್ಟಿಕೋನ ಎಷ್ಟು ಅದ್ಭುತ. ಜಗದಗಲ ಮುಗಿಲಗಲವಾಗಿ ದೇವನನ್ನ ನೋಡಿದರು. ಅಕ್ಕ ಚೆನ್ನ ಮಲ್ಲಿಕಾರ್ಜುನ ದೇವ ವಿಶ್ವಭರಿತನಾಗಿ ಎನಗೆ ಮುಖದೋರ. ಪ್ರತಿಯೊಂದರಲ್ಲಿ ನಿನ್ನ ದಿವ್ಯತೆಯ ಅನುಭೂತಿ ನನಗೆ ದೇವನೇ ಅಂತ ಅಕ್ಕ ಅಂತಾಳ. ಕವಿ ರವೀಂದ್ರರು ಸಹಿತ ಇಷ್ಟು ಅದ್ಭುತವಾಗಿ ದೇವನನ್ನ ಕಂಡ್ರಲ್ಲ. ಕವಿ ರವೀಂದ್ರ ಅಂತಾನ, ಕೇವಲ ದೇವನನ್ನ ಆ ನಾಲ್ಕು ಗೋಡೆ ಗರ್ಭಗುಡಿಯ ಮಧ್ಯದಲ್ಲಿ ದೇವನನ್ನ ಬಂಧಿಸದಿರು ಮನುಷ್ಯನೇ. Go not to the temple to put flowers upon the feet of the God. First fill your own house with the fragrance of love and kindness. Go not to the temple to light candles before the altar of God. First remove the darkness of sin, pride and ego from your heart. Go not to the temple to pray on with bended knees. First bend down to lift the downtrodden. ಏನ ಮಾತುಗಳು, ಕವಿ ರವೀಂದ್ರನ ಮಾತುಗಳು ನೋಡಿ. ಅವನಂತಾನೆ, ದೇವನ ಗುಡಿಗೆ ಹೋಗುವುದೆದಕ್ಕ ಮನುಷ್ಯನೇ? ಜಗದಗಲ ಮುಗಿಲಗಲವಾದ ದೇವನನ್ನ, ವಿಶ್ವಭರಿತವಾಗಿರುವ ದೇವನನ್ನ ಒಂದು ಗರ್ಭಗುಡಿಯಲ್ಲಿಟ್ಟು ನೋಡುವುದಲ್ಲ, ಅವನನ್ನು ವೈಶ್ವಿಕವಾಗಿ ನೋಡು. ವಿಶ್ವಾತೀತ ಸತ್ಯವನ್ನ ವಿಶ್ವದ ಅಣುರೇಣು ತೃಣಕಾಷ್ಠಗಳಲ್ಲಿ ಅದನ್ನ ಅನುಭವಿಸು ಮನುಷ್ಯನೇ ನೀನು. ಸುಮ್ಮನ ದೇವರ ಗುಡಿಗೆ ಹೋಗಿ ಒಂದೆರಡು ಬಾಡುವ ಹೂವ ಇಟ್ಟು ಪೂಜಿಸಿದರೆ ಋಣಮುಕ್ತನಾಗ್ತಿ ಅಂತ ತಿಳ್ಕೊಂಡು ಏನ್ ನೀನು? ದೇವನಿಗೆ ಏನು ಮೀಸಲು ಮಾಡಲಿಕ್ಕೆ ಸಾಧ್ಯ ಐತಿ ಹೇಳಿ? ನೀನು ಹೂವ ಮೀಸಲು ಮಾಡ್ತೀಯೇನು ದೇವನಿಗೆ? ನೀನು ಮಾಡುವ ಹೂವ ಅದು ದುಂಬಿಯ ಎಂಜಲೈತು. ಏನು ನೀರು ಮೀಸಲು ಮಾಡಲಿಕ್ಕೆ ಸಾಧ್ಯ ಐತೇನು? ಅದು ಮೀನಿನ ಎಂಜಲಾಗೈತೆ ಮನುಷ್ಯನೇ. ಏನು ಹಾಲಿನ ಅಭಿಷೇಕ ಮಾಡಿ ಪೂಜಾ ಮಾಡ್ತೀಯೇನು? ಅದು ಕರುವಿನ ಎಂಜಲಾಗೈತೆ ಮನುಷ್ಯ. ದೇವನನ್ನ ನೀನು ಏನು ಮೀಸಲು ಮಾಡಬೇಕಂದ್ರೆ ಬಾಡುವ ಹೂವ ಒಯ್ದು ದೇವನಿಗೆ ಅರ್ಪಿಸುವುದಲ್ಲ, ಬಾಡದ ಹೂವ ನಿನ್ನ ಹೃದಯ ಪುಷ್ಪವೇ ಅವನ ಪಾದಕ್ಕೆ ಅರ್ಪಿಸಬೇಕು. ಅದು ಪೂಜೆ ಅದು. Go not to the temple to put flowers upon the feet of the God. ನೀವು ಹೋಗಿ ದೇವರ ಪಾದಕ್ಕೂ ಹೂವ ಏರಿಸದ ಪೂಜೆಲ್ಲೋ, ನೀನು ಮನ್ಯಾಗ ದಿವಸ ಗಂಟು ಹಾಕೊಂಡು ಮನ್ಯಾಗ ಎಲ್ಲರೂ ಕೂಡ ಜಗಳ ತೆಗೆಯುವುದು ಬಿಟ್ಟು ಮನ್ಯಾಗ ಎಲ್ಲರ ಜೊತೆ ಪ್ರೇಮದಿಂದ ಇದ್ದೆ ಅಂದ್ರೆ ನಿನ್ನ ಮನಿ ದೇವಾಲಯ ಮಾಡ್ತೀನೋ ನಾನು, ಪ್ರೇಮ ಪುಷ್ಪವನ್ನು ಅರ್ಪಿಸು ನನಗೆ. ಮನಿಯೊಳಗೆ ಸಂತೋಷದಿಂದ ಬದುಕು. ನೀನಿರುವ ಮನೆಯಲ್ಲಿ ನೀನು ಪ್ರೇಮದಿಂದ ಬದುಕದಿ ಅಂದ್ರ ನಿಮ್ಮ ಮನೆಯವರ ಪ್ರೇಮವೇ ನನಗ ಪೂಜಾ ಅಂತ ದೇವರಂತಾನ. ಕವಿ ರವೀಂದ್ರರ ದೃಷ್ಟಿಕೋನ ಇದು.
ಸುಮ್ಮ ಮನ್ಯಾಗಿದ್ದವರು ಪ್ರೇಮದಿಂದ ಇರ್ರಿ. ಮನಿ ಎದರಿಂದ ಕಟ್ಟಲಿಕ್ಕೆ ಸಾಧ್ಯ ಐತೆ ಮನುಷ್ಯನೇ? ಒಂದು ಕ್ಷಣ ವಿಚಾರ ಮಾಡಿ ನೋಡಿ, ಮನಿ ಎದರಿಂದ ಕಟ್ಟಲಿಕ್ಕೆ ಸಾಧ್ಯ ಐತೆ? ನಾ ಅನ್ಬೋದು, ನಾನು ಬಹಳ ದೊಡ್ಡ ಶ್ರೀಮಂತನದೀನಿ, ಭಾಳ ಚಲೋ ಬೆಡ್ರೂಮ್ ಕಟ್ಟಿಸೀನಿ. ನೀ ಭಾಳ ಚಲೋ ಬೆಡ್ರೂಮ್ ಕಟ್ಟಿಸಿದ್ರ ಲಾಡ್ಜ್ ಆತದ. ಇಲ್ಲ, ನಾ ಭಾಳ ಚಲೋ ಹೈಫೈ ವೆಲ್ ಫರ್ನಿಶ್ಡ್ ಕಿಚನ್, ಭಾರಿ ಚಲೋ ಕಿಚನ್ ಅಡಿಗೆ ಮನಿ ಕಟ್ಸೀನ್ರಿ, ಡೈನಿಂಗ್ ಟೇಬಲ್ ತಂದಿಟ್ಟೇನಿ. ಮತ್ತು ನೀ ಚಲೋ ಕಿಚನ್ ಕಟ್ಟಿದ್ರ ಹೋಟೆಲ್ ಆತದ ಅಷ್ಟೇ, ಮನಿ ಯಾವಾಗ ಆಗ್ತೈತಿ? ಇಲ್ಲ, ನಾ ತಂದಿದ್ದು ಅಮೇರಿಕದ ಡೈನಿಂಗ್ ಟೇಬಲ್ ತಂದಿಟ್ಟಿನಿ. ಅಲ್ಲ, ನೀ ಅಮೇರಿಕದ ಡೈನಿಂಗ್ ಟೇಬಲ್ ತಂದಿಟ್ರು ಡೈನಿಂಗ್ ಟೇಬಲ್ ಮ್ಯಾಲಿಡು ಪುಂಡಿ ಪಲ್ಯ ರೊಟ್ಟಿ ಮೈಂದ್ರಿಗಿದ ಇಡಬೇಕಲ್ಲ, ನೀನೇನು ಅಮೇರಿಕದ ತರಕ್ಕಾಗ? ಏನು ಕಿಚನ್ ಭಾರಿ ಕಟ್ಟಿನಿ ಅಂದ್ರೆ ಹೋಟೆಲ್ ಆಗ್ತದ. ಇಲ್ಲ, ನನ್ನ ಮನಿ ಮುಂದೆ 10 ಗಾಡಿ ನಿಂದಿರ್ಸೀನ್ರಿ ಅಂದ್ರೆ 10 ಗಾಡಿ ನಿಂದಿರ್ಸಿದ್ರೆ ಗ್ಯಾರೇಜ್ ಆತಪ್ಪ, ಗ್ಯಾರೇಜ್ನಾಗು 10 ಗಾಡಿ ನಿಂದಿರ್ತಾವ. ಮನಿ ಯಾವಾಗ ಅನಿಸ್ಕೊಂತೈತದ? 10 ನಾಯಿ ಸಾಕಿನ ನನ್ನ ಮನ್ಯಾಗ. ಮೊದಲು ಹೆಂಗಿತ್ತು ಅಂದ್ರೆ ಮನಿ ಕಾಯಕ್ ನಾಯಿ, ಈಗ ನಾಯಿ ಕಾಯಕ್ ಮನುಷ್ಯ. 10 ನಾಯಿ ಕಟ್ಟಿ ನಾನಂದ. ಅವಾಗ 10 ನಾಯಿ ಕಟ್ಟಿದ್ರ ಅದ್ರ ಪ್ರಾಣಿ ಸಂಗ್ರಹಾಲಯ ಆಯ್ತು, ಮನಿ ಆಗುದು ಯಾವಾಗ? ಇಲ್ಲ, ಮನ್ಯಾಗ ಒಂದು ಹೋಮ್ ಥಿಯೇಟರ್ ಕಟ್ಟಿನ ನಾ. ನೀ ಹೋಮ್ ಥಿಯೇಟರ್ ಕಟ್ಟಿದ್ರೆ ಸಿನಿಮಾ ಟಾಕೀಸ್ ಆತು, ಮನಿ ಯಾವಾಗ ಕಟ್ಟೋದು? ಮನುಷ್ಯನೇ, ಬೆಡ್ರೂಮಿನಿಂದ, ಹೋಮ್ ಥಿಯೇಟರ್ನಿಂದ, ಹೈಫೈ ವೆಲ್ ಫರ್ನಿಶ್ಡ್ ಕಿಚನ್ನಿಂದ, ನೀನು ಮನಿ ಮುಂದೆ ನಿಂದಿರಿಸಿರುವ ಕಾರ ಗಾಡಿಗಳಿಂದ ಮನಿ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಮನಿ ಕಟ್ಟುವುದೇ ಆಗಿದ್ರೆ ಅದು ಪ್ರೇಮದಿಂದ ಮನಿ ಕಟ್ಟಬೇಕು, ಮನಿ ಪ್ರೇಮದಿಂದ ನಿರ್ಮಾಣ. Money cannot, home cannot built by cement, but it can built by sentiments. ಸಿಮೆಂಟ್ನಿಂದ ಕಟ್ಟಕ್ಕಾಗೋದಿಲ್ಲ, ಸೆಂಟಿಮೆಂಟ್ಗಳಿಂದ ಕಟ್ಟಬೇಕು ಮನಿ, ಸಂವೇದನಾಶೀಲತೆಯಿಂದ ಕಟ್ಟಬೇಕು, ಪ್ರೇಮದಿಂದ ಮನಿ ಕಟ್ಟಬೇಕಾಗ್ತದೆ. ಎಷ್ಟು ಅದ್ಭುತ ಇರ್ತದೆ. ಒಬ್ಬ ಶ್ರೀಮಂತ ಒಂದು ಮನಿ ಕಟ್ಟಿದ್ದ, ಬಹಳ ದೊಡ್ಡ ಮನಿ ಕಟ್ಟಿದ್ದ. ಆ ದೊಡ್ಡ ಮನಿ ಮಗ್ಲ ಒಂದು ಮುದುಕಿ ಗುಡಿಸಲ ಹಾಕಿತ್ತು. ಆ ಮುದುಕಿ ಗುಡಿಸಲ ನೋಡಿ ಅವನಿಗನಿಸ್ತು, ಹಾದಿ ಹೋಗೋರೆಲ್ಲ ಇವನ ಮನಿ ನೋಡ್ತಿದ್ರು. ಅವನಿಗನಿಸ್ತು, ಈ ಮುದುಕಿ ನಂದಿಷ್ಟು ದೊಡ್ಡ ಮನಿ ಮಗ್ಗಲ್ ಇದೊಂದು ಮುರುಕ್ ಗುಡಿಸಲು ಹಿಡ್ಕೊಂಡು ಕುಂತೈತಲ್ಲ, ನನ್ನ ಮನಿಗೆ ಅಸಹ್ಯ. ಯಾಕಂದ್ರೆ ದಾರಿಗೆ ಹೋಗೋರೆಲ್ಲ ನನ್ನ ಮನಿ ನೋಡಿ ಹೋಗ್ತಾರ, ಅದ್ರ ಮಗ್ಲಿದ್ದವರೆಲ್ಲ ಏನ್ರಿ ಮುರುಕ್ ಗುಡಿಸಲ ಅಂತಾರ ಅನ್ಕೊಂಡು ರಾತ್ರಿ 10 ಗಂಟೆಗೆ ಬಂದ. ಎಲ್ಲಿಗೆ? ಗುಡಿಸಲಿಗೆ ಬಂದ. ಗುಡಿಸಲಿನೊಳಗ ಒಂದು 70-80 ವರ್ಷದ ಮುದುಕಿ ಒಂದು ಕಂದೀಲ ಚಿಮಣಿ ತಗೊಂಡು ಬಂತು. ಹಿಂಗ ತಲೆ ಅಳ್ಳಾಡ್ಸ್ಕೋಂತ ಬಂತು. ಅವಾಗ ಇವ ಶ್ರೀಮಂತ ಬಂದು ಮುದುಕಿಗೆ ಪರಿಚಯ ಮಾಡಿಕೊಂಡ.
ಅಜ್ಜಿ, ಇದು ದೊಡ್ಡ ಮನಿ ಕಟ್ಟಿನಲ್ಲ, ಆಯಿ ಅಂತಿರೋದಲ್ಲ, ಆಯಿ, ಇದು ದೊಡ್ಡ ಮನಿ ಕಟ್ಟಿನಲ್ಲ, ಈ ದೊಡ್ಡ ಮನಿ, ನಾವು ಈ ಊರು ಶ್ರೀಮಂತ, ಈ ದೊಡ್ಡ ಮನಿ ನಂದ ಅಂತ ಹೇಳ್ದ. ಆ ಮುದುಕಿ ಅಂತ, ಯಪ್ಪ, ಅಲ್ಲೇ ಇರ್ಬೇಕಾಗಿತ್ತಲ್ಲ, ಇಲ್ಲಿ ಯಾಕೆ ಬರಕ್ ಹೋಗಿದ್ನಿ? ಇಲ್ಲ, ಈ ದೊಡ್ಡ ಮನಿ ಮಗ್ಗಲ ನಿಂದೊಂದು ಮುರುಕ ಗುಡಿಸಲೈತಲ್ಲ, ನನ್ನ ಮನಿಗೆ ಬಹಳ ಕೆಟ್ಟ ಅಸಹ್ಯ ಅನ್ಸಕತ್ತೈತಿ, ನೀ ಏನು ಕಿಮ್ಮತ್ತು ಕಟ್ತಿ ಹೇಳು, ಈ ಗುಡಿಸಲ ಖರೀದಿ ಮಾಡ್ತೀನಿ ಅಂತ. ಅವಾಗ ಮುದುಕಿ ಅಂತು, ನೋಡು, ನೀ ಬಹಳ ಶ್ರೀಮಂತ ಇರ್ಬೋದು, ನಿನ್ನ ಶ್ರೀಮಂತಿಕೆಯಿಂದ ನಿನ್ನ ಮನಿ ಖರೀದಿ ಮಾಡಬಹುದೇ ಹೊರತು ನನ್ನ ಗುಡಿಸಲ ಖರೀದಿ ಮಾಡುವ ಶ್ರೀಮಂತಿಕೆ ನಿನ್ನಲ್ಲಿಲ್ಲ. ಮುದುಕಿ ಮಾತು ಹೆಂಗೈತಿ? ನೀ ಮನಿ ಖರೀದಿ ಮಾಡಬಹುದು, ನನ್ನ ಗುಡಿಸಲ ಖರೀದಿ ಮಾಡುವ ಶ್ರೀಮಂತಿಕೆ ನಿನ್ನಲ್ಲಿಲ್ಲ. ಅವಾಗ ಆ ಮುದುಕಿ ಕೇಳ್ತು, ಅವ ಶ್ರೀಮಂತ ಕೇಳ್ದ, ಅಂಥದ್ದೇನೈತಿ ನಿನ್ನ ಗುಡಿಸಲಿನೊಳಗೆ? ಆ ಮುದುಕಿ ಅಂತು, ಈ ಗುಡಿಸಲೈತಲ್ಲ, ಇದು ಬರೇ ಗುಡಿಸಲಲ್ಲೋ, ಇದು ಬರೇ ಗುಡಿಸಲಲ್ಲ. ನಾನು ನನ್ನ ಗಂಡ ಇದೇ ಗುಡಿಸಲಿನೊಳಗೆ ಬಹಳ 50 ವರ್ಷ ಬದುಕೀವಿ. ಮುದುಕ ತೀರ್ಕೊಂಡೈತಿ. ನಮಗೇನು ಮಕ್ಕಳಾಗಿಲ್ಲ, ನಾವು ಓಣಿಯ ಮಕ್ಕಳ ನಮ್ಮ ಮಕ್ಕಳಂತ ತಿಳ್ಕೊಂಡು ಬದುಕೀವಿ. ನಮಗ ಮಕ್ಕಳಾಗಿಲ್ಲ, ಓಣಿಯ ಮಕ್ಕಳ ನಮ್ಮ ಮಕ್ಕಳಂತ ತಿಳ್ಕೊಂಡಿವಿ. ಅವ ಒಂದು ದಿವಸನೂ ನನಗ ಏನೋ ಬೇಕಂತ ಹೇಳಿ ಕುಡ್ದು ಬಂದು ಬಡದಿಲ್ಲ. ನಾ ಏನೋ ಹಠಕ್ಕೆ ಬಿದ್ದು ಅವನಿಗೆ ಕೇಳಿಲ್ಲ. ನಾ ಹಠಕ್ಕೆ ಬಿದ್ದು ಇದು ಕೊಡಸಂತ ಕೇಳಿಲ್ಲ, ಅವ ಚಟಕ್ಕೆ ಬಿದ್ದು ಬಂದು ನನಗೆ ಬಡದಿಲ್ಲ. ಇವ ಎರಡ ಕೆಡ್ಸದ್ ನೋಡ್ರಿ ಸಂಸಾರ, ಹಠ ಇವ್ರಿಗೆ ಚಟ. ನಾ ಹಠಕ್ಕೆ ಬಿದ್ದು ಇದ ಕೊಡಸಂತ ಕೇಳಿಲ್ಲ, ಅವ ಚಟಕ್ಕೆ ಬಿದ್ದು ನನ್ನ ಬಡದಿಲ್ಲ. ನಾವ್ ಹೆಂಗ್ ಬದುಕೀವಿ ಅಂದ್ರ, ಒಂದು ರೊಟ್ಟಿ ದೇವರು ಕೊಟ್ರೆ ಇಬ್ರು ಅರ್ಧ ಅರ್ಧ ತಿಂದು ಬದುಕೀವಿ, ಅರ್ಧನ ಕೊಟ್ರೆ ಇಬ್ರು ಬಿರ್ಧ ತಿಂದು ಬದುಕೀವಿ. ಏನೂ ಇಲ್ಲ ಅಂದ್ರೆ ಪ್ರೇಮದ ಎರಡು ಮಾತುಗಳನ್ನು ಹೇಳಿ ಈ ಗುಡಿಸಲಿನೊಳಗ 50 ವರ್ಷ ಬದುಕಿವೆಲ್ಲ. ನೀನು ಶ್ರೀಮಂತಿರ್ಬೋದು, ಈ ಗುಡಿಸಲ ಖರೀದಿ ಮಾಡಬಹುದು, ಆದ್ರೆ 50 ವರ್ಷ ನಾನು ಮುದುಕ ಬದುಕಿದ ಆ ಪ್ರೇಮದ ಬದುಕನ್ನ ನಿನ್ನ ಶ್ರೀಮಂತಿಕೆಯಿಂದ ಖರೀದಿ ಮಾಡ್ಲಿಕ್ಕಾಗೋದಿಲ್ಲ, ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಗುಡಿಸಲಿಗೆ ಬೆಲೆ ಕಟ್ಟಬಹುದು, ಬದುಕಿದ ಪ್ರೇಮಕ್ಕೆ ಬೆಲೆ ಕಟ್ಟಲಿಕ್ಕಾಗ್ತೈತೇನೋ? ಅಷ್ಟು ಪ್ರೇಮದಿಂದ ನಾವು ಬದುಕಿವಿಲ್ಲಿ.